ಹಲೋ ಸ್ನೇಹಿತರೆ, welcome back to Malnad all in one YouTube channel. ಸ್ನೇಹಿತರೆ, ಈ ದಿನ ಏಲಕ್ಕಿ ಬೇಸಾಯದ ಸುಲಭ ಸರಳ ವಿಧಾನವನ್ನು ನಮ್ಮ ರೈತ ಮಹಿಳೆಯರಿಗೆ ತಿಳಿಸಲು ಇಷ್ಟಪಡುತ್ತೇನೆ. ಸ್ನೇಹಿತರೆ, ಏಲಕ್ಕಿ ನಮ್ಮ ಮಣ್ಣಿನಲ್ಲಿ ಸುಲಭವಾಗಿ ಮತ್ತು ಸರಳವಾಗಿ ಹೊಂದಿಕೊಳ್ಳುವ ಸಸ್ಯವಾಗಿರುತ್ತದೆ. ಇದು ಲಾಭದಾಯಕ ಬೆಳೆಯೂ ಸಹ ಹೌದು. ರೈತರು ರೈತರು ತಮ್ಮ ಜಮೀನಿನ ಬದುಗಳಲ್ಲಿ ಅಥವಾ ಮನೆಯ ಸುತ್ತಮುತ್ತಲಿನ ಖಾಲಿ ಜಾಗದಲ್ಲಿ ಶ್ರಮವಿಲ್ಲದೆ ಬೆಳೆಯಬಹುದು. ಏಲಕ್ಕಿ ಬೆಳೆಯಲು ಸ್ವಲ್ಪ ತಂಪಾದ ಪ್ರದೇಶವಾದರೆ ಸಾಕು. ಏಲಕ್ಕಿ ಬೆಳೆಯುವುದರಿಂದ ರೈತರಿಗೆ ಆದಾಯವನ್ನು ಹೆಚ್ಚಿಸಿಕೊಳ್ಳಬಹುದು ಎಂದೇ ಹೇಳಬಹುದು. ಏಲಕ್ಕಿಯು ಒಂದು ಪರ್ಯಾಯ ಬೆಳೆಯಾಗಿರುತ್ತದೆ. ನಮ್ಮ ತೋಟದ ಮಧ್ಯೆ ಸಹ ನಾವು ನೆಟ್ ನೆಟ್ಟು ಏಲಕ್ಕಿಯನ್ನು ಬೆಳೆಯಬಹುದು. ಗೃಹಿಣಿಯರು ಹೂವಿನ ಗಿಡ ಬೆಳೆಸುವ ರೀತಿಯಲ್ಲಿ ಏಲಕ್ಕಿಯನ್ನು ಬೆಳೆಯಬಹುದು. ಇದ ಇದರಿಂದ ತುಂಬ ಪ್ರಯೋಜನವಾಗುತ್ತದೆ. ಮಲೆನಾಡಿಗೆ ಹೊಂದಿಕೊಳ್ಳುವ ತಳಿ ಎಂದರೆ ನಲ್ಲಿಗೋಲ್ಡ್. ಇದನ್ನು ಬೆಳೆಯುವ ವಿಧಾನವನ್ನು ತಿಳಿಸಿಕೊಡುತ್ತೇನೆ, ಬನ್ನಿ ತಿಳಿಯೋಣ. ಮೊದಲು ಇದಕ್ಕೆ ಭೂಮಿಯನ್ನು ಸರಿಯಾಗಿ ಆಯ್ಕೆ ಮಾಡಿಕೊಳ್ಳಬೇಕು. ಅದರಿಂದ ಆ ಭೂಮಿಯಲ್ಲಿ ಒಂದೂವರೆ ಇಂಟು ಒಂದೂವರೆ ಗುಳಿಯನ್ನು ತೆಗೆಯಬೇಕು. ಅದರ ಕೆಳಭಾಗಕ್ಕೆ ಸ್ವಲ್ಪ ಮಣ್ಣನ್ನು ಹಾಕಬೇಕು. ಜೈ ಮತ್ತು ನಂತರ ಜೈವಿಕ ಗೊಬ್ಬರ, ಬೇವಿನ ಹಿಂಡಿ ಜೊತೆಗೆ ಕಾಡು ಗೊಬ್ಬರ ಸೇರಿಸಿ ಅದರೊಳಗೆ ತುಂಬಿ ಸರಿಯಾಗಿ ಬೆರೆಸಿ. ಬೆರೆಸುವುದೆಂದರೆ ಮಣ್ಣನ್ನು ಹದ ಮಾಡುವುದು ಎಂದರ್ಥ. ನಮ್ಮ ಹಾರೆಯಿಂದ ಅದನ್ನು ಕೊಚ್ಚಬೇಕು. ನಂತರ ಗುಳಿಯನ್ನು ಹದಗೊಳಿಸಿದ ನಂತರ ಎರಡು ದಿನದ ನಂತರ ಸಸಿಯನ್ನು ನೆಡಬಹುದು ಅಥವಾ ಅದಕ್ಕೆ ಬೀಜವನ್ನು ಸಹ ಹಾಕಬಹುದು. ಬೀಜ ಹಾಕಬಹುದಾದರೆ ಒಂದು ಸಮಸ್ಯೆ ಇರುತ್ತದೆ, ಅದ ಅದಕ್ಕೆ ಇರುವೆಗಳ ಕಾಟ ಇರುತ್ತದೆ. ಇರುವೆಗಳ ಕಾಟದಿಂದ ನೀವು ಆ ಬೀಜವನ್ನು ರಕ್ಷಿಸಿಕೊಳ್ಳಬೇಕಾಗುತ್ತದೆ. ಗಿಡ ನೆಟ್ಟ ಮೇಲೆ ನಮಗೆ ಬೂದಿ ದೊರೆಯುವಂತಿದ್ದರೆ ಅದನ್ನು ನಾವು ಕೆಮಿಕಲ್ ಆಗಿ ಬಳಸಬಹುದು. ಗಿಡದ ಹೇಗೆಂದರೆ ಗಿಡದ ಸುತ್ತ ಬೂದಿಯನ್ನು ಹಾಕುವುದರಿಂದ ಇರುವೆಗಳು ಬರುವುದಿಲ್ಲ. ಏಲಕ್ಕಿ ಏಲಕ್ಕಿ ಗಿಡಕ್ಕೆ ಬೂದಿ ಹಾಕುವುದರಿಂದ ಗಿಡವು ಚೆನ್ನಾಗಿ ಬೆಳೆಯುತ್ತದೆ. ಒಂದರಿಂದ ಎರಡು ವರ್ಷ ಆರೈಕೆ ಮಾಡಿದ ನಂತರ, ಎರಡು ವರ್ಷ ಮುಗಿದ ನಂತರ ಮೂರನೇ ವರ್ಷವೇ ಏಲಕ್ಕಿ ಬಿಡುತ್ತದೆ. ಚೆನ್ನಾಗಿ ಆರೋಗ್ಯವಂತ ಗಿಡದಲ್ಲಿ ಮೊದಲ ವರ್ಷ ಕಾಲು ಕೆ ಜಿ ಅಂದರೆ ಇನ್ನೂರೈವತ್ತು ಗ್ರಾಂ ಏಲಕ್ಕಿ ನಮಗೆ ಸಿಗುತ್ತದೆ, ಒಣಗಿಸಿದ ಏಲಕ್ಕಿ ಸಿಗುತ್ತದೆ. ಹಾಗೆಯೇ ಒಂದು ಕುಟುಂಬದಲ್ಲಿ ಸರಾಸರಿ ನೂರು ಗಿಡವನ್ನು ನಿಭಾಯಿಸಬಹುದು. ಅಂದರೆ ಮೊದಲ ವರ್ಷ ಇಪ್ಪತ್ತೈದು ಕೆ ಜಿ ದೊರೆಯುವಂತಾಗುತ್ತದೆ. ಇದಕ್ಕೆ ಭಾರಿ ಶ್ರಮ ಪಡುವ ಅಗತ್ಯವಿಲ್ಲ.
ಇದರಿಂದ ಕುಟುಂಬದ ಆದಾಯವೂ ಹೆಚ್ಚಾಗುತ್ತದೆ. ನಾನು ಹೇಳುವುದೆಂದರೆ ಮನೆಯಲ್ಲಿ ಇರುವ ಗೃಹಿಣಿಯರು ತಮ್ಮ ಬಿಡುವಿನ ಸಮಯದಲ್ಲಿ ಏಲಕ್ಕಿ ಬೆಳೆಯಬಹುದು. ಇದಕ್ಕೆ ನಾನೇ ಉದಾಹರಣೆ. ನಾನೇ ಗಿಡ ಬೆಳೆದು ಏಲಕ್ಕಿ ಕೊಯ್ಯುವ ವಿಡಿಯೋವನ್ನು ತಮ್ಮ ಮುಂದೆ ಹಾಕಿರುತ್ತೇನೆ. ಈ ವಿಡಿಯೋವನ್ನು ನೋಡಿ ನನಗೆ ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ನಾನು ಏಲಕ್ಕಿ ಬೆಳೆದಿದ್ದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನನ್ನ ನಿಮ್ಮ ನನ್ನ ಕಮೆಂಟ್ ಬಾಕ್ಸಿನಲ್ಲಿ ಬರೆದು ಕಳಿಸಿ. ನಮಗೆ ಏಲಕ್ಕಿಯು ಎಲ್ಲ ಸಿಹಿ ತಿನಿಸುಗಳಲ್ಲಿಯೂ ಬಳಕೆಯಾಗುತ್ತದೆ. ಎಲ್ಲ ಸಾಂಬಾರು ಪದಾರ್ಥದಲ್ಲೂ ಬಳಸುತ್ತೇವೆ. ನಾವು ಬೆಳೆದು ನಾವು ಬಳಸುವಾಗ ಸಿಗುವ ಖುಷಿ ಬೇರೆಲ್ಲೂ ಸಿಗಲಾರದು. ಈ ವಿಚಾರ ನಿಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ಬಂದಿರುತ್ತೇನೆ ಸ್ನೇಹಿತರೆ. ಏಲಕ್ಕಿಯ ಉಪಯೋಗ ಬಹಳ. ಇದು ಜೀರ್ಣಕ್ರಿಯೆಯಲ್ಲಿ ಸಹಕಾರಿಯಾಗುತ್ತದೆ. ಬೇಡದ ಕೊಬ್ಬು ಕರಗುತ್ತದೆ. ನಮ್ಮ ಜೀರ್ಣಕ್ರಿಯೆಯನ್ನು ಸುಲಭಗೊಳಿಸುವುದು ನಮ್ಮ ಏಲಕ್ಕಿ. ಉಸಿರಾಟ ತೊಂದರೆ ಇರುವವರಿಗೆ ಉಸಿರಾಟದ ತೊಂದರೆಯನ್ನು ಸರಾಗವಾಗಿ ನಡೆಸುತ್ತದೆ ಈ ಏಲಕ್ಕಿ. ಮಲಬದ್ಧತೆಯನ್ನು ನಿವಾರಿಸುತ್ತದೆ. ಇಷ್ಟೆಲ್ಲ ಉಪಯೋಗ ಇರುವ ಏಲಕ್ಕಿಯನ್ನು ನಮ್ಮ ರಾಜ್ಯದಲ್ಲಿ ಬೆಳೆಯುವುದು ನಮಗೆ ಹೆಮ್ಮೆ. ಎಲ್ಲರೂ ಮನಸ್ಸು ಮಾಡಿ ಏಲಕ್ಕಿಯನ್ನು ಹೆಚ್ಚಾಗಿ ಬೆಳೆದರೆ ಅರಬ್ ಕಂಟ್ರಿಗಳಿಗೆ ರಫ್ತಾಗುತ್ತದೆ. ಇದರಿಂದ ಬೇಡಿಕೆ ಬಹಳವಾಗಿರುವ ಏಲಕ್ಕಿಯ ಬೆಲೆಯೂ ಉತ್ತಮ ಉತ್ತಮವಾಗಿ ದೊರೆಯುತ್ತದೆ. ರೈತರ ಜೀವನ ಹಸನಾಗುವುದರಲ್ಲಿ ಸಂಶಯವಿಲ್ಲ. ಪ್ರತಿ ವರ್ಷ ಏಲಕ್ಕಿಗೆ ಜೈವಿಕ ಗೊಬ್ಬರ, ನೀರು, ಮಣ್ಣು ಅದರ ಬುಡಕ್ಕೆ ಸೇರಿಸಬೇಕು. ಹೆಚ್ಚು ಶೀತ ಇರುವ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ಕವರಿನಿಂದ ಮುಚ್ಚಬೇಕು. ಗೆರೆಗಳನ್ನು ಸಮವಾಗಿ ಹರಡಿ ಹರಡಿ ಒಂದರ ಮೇಲೊಂದು ಬೀಳದಂತೆ ನೋಡಿಕೊಳ್ಳಬೇಕು. ಆಗ ಹೇಳಿದಂತೆ ಬೂದಿ ಹಾಕುತ್ತೀರಿ. ಮಣ್ಣು ಇದರ ಇದರಲ್ಲಿರುವ ಹಣ್ಣು ಸಿಪ್ಪೆ ಒಡೆದಾಗ ತುಂಬಾ ಸಿಹಿ ಇರುತ್ತದೆ. ಅದಕ್ಕಾಗಿ ಇರುವೆಗಳು ಬರುವುದು ಸಹಜ. ಅದಕ್ಕಾಗಿ ಬೂದಿಯನ್ನು ಹಾಕಿ ಅದರ ಸುತ್ತ ಕಳೆಗಳನ್ನು ಕಳೆಗಳಿದ್ದರೆ ತೆಗೆಯುತ್ತೀರಿ. ಯಾವುದೇ ಕಾರಣಕ್ಕೂ ಕಳೆನಾಶಕ, ಕೀಟನಾಶಕವನ್ನು ಬಳಸಬೇಡಿ. ರಾಸಾಯನಿಕ ಗೊಬ್ಬರಗಳ ಅಗತ್ಯ ಇರುವುದಿಲ್ಲ ನನ್ನ ಪ್ರಕಾರ. ನಿತ್ಯ ಗಿಡಗಳನ್ನು ಸ್ವಚ್ಛ ಸ್ವಚ್ಛಗೊಳಿಸಿ ಅದರ ಸುತ್ತ ಸತ್ತ ಕಂದುಗಳನ್ನು, ಅದರ ಕೊಳೆತ ಎಲೆಗಳನ್ನು ತೆಗೆಯಿರಿ. ಆದಷ್ಟು ಗಿಡದ ಬುಡ ಗಾಳಿ ಆಡುವಂತೆ ಮಾಡಿ. ಇದರಿಂದ ಬೇರುಗಳು ಸರಾಗವಾಗಿ ಉಸಿರಾಡುತ್ತವೆ. ಜೊತೆಗೆ ಪ್ರಾಣಿ ಕೀಟಗಳ ಕಾಟವು ಕಡಿಮೆಯಾಗುತ್ತದೆ. ಇಲ್ಲಿ ಇದರ ಈ ಹಣ್ಣನ್ನು ತಿನ್ನುವ ತಿನ್ನಲು ಬರುವ ಪ್ರಾಣಿಗಳು ಯಾವುವೆಂದರೆ ಇಲಿಗಳು, ಹೆಗ್ಗಣಗಳು, ಮಂಗಗಳು, ಏಡಿಗಳು, ಹಾವುಗಳು ಇದನ್ನು ತಿಂದು ಹಾಳು ಮಾಡುತ್ತವೆ. ಇವು ಇದನ್ನು ತಿಂದು ಹಾಳು ಮಾಡುತ್ತವೆ. ಇವುಗಳಿಂದ ನಾವು ಕಾಪಾಡಿಕೊಳ್ಳಬೇಕು ಅಷ್ಟೇ.
ನಮ್ಮ ಅಂಗಳದಲ್ಲಿಯೇ ಇದನ್ನು ನೆಡಬಹುದು. ಒಂದು ಹತ್ತು ಗಿಡ ನೆಟ್ಟು ನಮ್ಮ ಮನೆಯ ಗೆ ಬೇಕಾಗುವಂಥ ಏಲಕ್ಕಿಯನ್ನು ಬೆಳೆದುಕೊಳ್ಳಬಹುದು. ಈ ರೀತಿ ಬೆಳೆಯುವುದರಿಂದ ನಮಗೆ ಸಿಗುವ ಸಿಗುವಂಥ ಖುಷಿ ಮತ್ತು ಆರೋಗ್ಯ ಎಲ್ಲೂ ಸಿಗುವುದಿಲ್ಲ. ಏಲಕ್ಕಿಯಲ್ಲಿ ಅನೇಕ ತಳಿಗಳಿವೆ. ಈ ವಾತಾವರಣಕ್ಕೆ ನಮ್ಮ ನಲ್ಲಿಗೋಡ್ ತಳಿ ಉತ್ತಮ. ಇದರ ಕಾಯಿ ದಪ್ಪ ಕುಳ್ಳವಾಗಿರುತ್ತದೆ. ಇದು ತುಂಬ ಉತ್ತಮ ಫಸಲು ನೀಡುತ್ತದೆ. ಬಹಳ ನೀರಿನ ಅಗತ್ಯ ಇರುವುದಿಲ್ಲ. ಏಲಕ್ಕಿಯು ಗಾತ್ರದಲ್ಲಿ ಅದಕ್ಕಿಂತಲೂ ಇದು ತುಂಬ ಚಿಕ್ಕದು. ಇದರ ಪರಿಮಳ ತುಂಬಾ ಚೆನ್ನಾಗಿರುವ ಸುವಾಸನೆಯಿಂದ ಕೂಡಿರುವಂಥ ಏಲಕ್ಕಿ ಇದಾಗಿರುತ್ತದೆ. ಈ ಏಲಕ್ಕಿಯನ್ನು ಅದರ ಕಂದುಗಳನ್ನು ಕಿತ್ತು ನೆಟ್ಟರೂ ಗಿಡವಾಗಿ ಫಸಲು ನೀಡುತ್ತದೆ. ಏಲಕ್ಕಿಯನ್ನು ಪಾತಿ ಮಾಡಿ ಬೀಜ ಹಾಕಿ ಗಿಡ ಒಂದು ಗೇಣಿಗೆ ಬಂದ ನಂತರ ಅದನ್ನು ಮಣ್ಣು, ಕಾಡುಗೊಬ್ಬರ, ಬೇವಿನ ಹಿಂಡಿಯನ್ನು ತುಂಬಿ ಒಂದು ಕವರಿನಲ್ಲಿ ಹಾಕಿ ಅದರಲ್ಲಿ ನೆಟ್ಟು ನೆರಳು ಇರುವ ಜಾಗದಲ್ಲಿ ಇಟ್ಟರೆ ಆರು ತಿಂಗಳ ನಂತರ ನಮಗೆ ನೆಡಲು ಸರಿಯಾಗಿ ಗಿಡವಾಗುತ್ತದೆ. ಇದರಿಂದಲೂ ರೈತರು ಆದಾಯವನ್ನು ಪಡೆಯಬಹುದು. ನೆಡಲು ಜಾಗ ಇಲ್ಲದಿದ್ದರೆ ಈ ರೀತಿ ಮಾಡಿ ಮಾರುವುದರಿಂದ ನಮಗೆ ಆದಾಯ ಬರುತ್ತದೆ. ಈ ರೀತಿ ಸಸಿಗಳಿಗೆ ಈ ಇಂತಹ ಸಸಿಗಳಿಗೆ ಹನ್ನೆರಡು ರೂಪಾಯಿ ದರ ಇರುತ್ತದೆ. ಇದರಿಂದ ಏಲಕ್ಕಿಯಿಂದ ಬದುಕು ಕಟ್ಟಿಕೊಳ್ಳಬಹುದು ಅಥವಾ ಗಿಡವನ್ನು ಮಾರಿಯೂ ಸಹ ನಾವು ಬದುಕನ್ನು ಕಟ್ಟಿಕೊಳ್ಳಬಹುದು. ಏಲಕ್ಕಿಯು ಖರ್ಚು ಕಡಿಮೆ, ಆದಾಯ ಹೆಚ್ಚು. ಏಲಕ್ಕಿಯು ಆಗಸ್ಟ್ ತಿಂಗಳಲ್ಲಿ ನಾವು ಅದನ್ನು ಕೊಯ್ದು ನಮ್ಮ ಅಡುಗೆಯ ಮನೆಯ ಒಲೆಯ ದಂಡೆಯ ಮೇಲೆ ಒಣಗಿಸಬಹುದು. ಹೆಚ್ಚು ಏಲಕ್ಕಿ ಆದರೆ ಅದನ್ನು ಡ್ರೈಯರಿನಲ್ಲಿ ಒಣಗಿಸಬಹುದು. ಏಲಕ್ಕಿ ಕೊಯ್ದು ಒಂದು ಜರಡಿಯಲ್ಲಿ ಹಾಕಿ ಮೂರರಿಂದ ನಾಲ್ಕು ಬಾರಿ ಸ್ವಚ್ಛಗೊಳಿಸಬೇಕು, ನೀರಿನಲ್ಲಿ ತೊಳೆಯಬೇಕು. ನಂತರ ಹಣ್ಣಿನ ತುದಿಯನ್ನು ತೆಗೆದು ಹಾಕಬೇಕು. ಅದಾದ ನಂತರ ಅದನ್ನು ಸ್ವಚ್ಛ ಮಾಡಿ ಉತ್ತಮ ರೀತಿಯಲ್ಲಿ ಒಣಗಿಸಬೇಕು. ಬಿಸಿಲು ಇದ್ದರೆ ಬಿಸಿಲಿನಲ್ಲಿ ಎಂಟರಿಂದ ಹತ್ತು ದಿನ ಬೇಕಾಗುತ್ತದೆ. ಬಿಸಿಲಿನಲ್ಲಿ ಒಣಗಿಸಿದರೆ ಬಣ್ಣ ಚೆನ್ನಾಗಿರುತ್ತದೆ. ಇದರ ಪರಿಮಳದಲ್ಲಿ ಏನೂ ವ್ಯತ್ಯಾಸ ಇರುವುದಿಲ್ಲ. ಹೀಗೆ ಏಲಕ್ಕಿಯನ್ನು ನಾವು ಚೆನ್ನಾಗಿ ಒಣಗಿಸಿಟ್ಟರೆ ಅದರ ಬಣ್ಣ, ಸುವಾಸನೆ ತುಂಬ ಚೆನ್ನಾಗಿ ಇರುತ್ತದೆ ಮತ್ತು ನಾವು ಹೆಚ್ಚು ದಿನಗಳ ಕಾಲ ಅದನ್ನು ಇಟ್ಟುಕೊಳ್ಳಬಹುದು.
ಇದನ್ನು ಬೇಕರಿ ತಿಂಡಿ, ಐಸ್ ಕ್ರೀಮ್ಗಳಲ್ಲಿ ಹೆಚ್ಚಾಗಿ ಬಳಸುತ್ತಾರೆ. ನಾನ್ ವೆಜ್ ಅಡುಗೆಯಲ್ಲಿ ಬೇಕೇ ಬೇಕು. ಬೇಸಿಗೆಯಲ್ಲಿ ಏಲಕ್ಕಿ ಹಾಕಿದ ಜ್ಯೂಸ್, ಏಲಕ್ಕಿ ಹಾಕದ ಜ್ಯೂಸ್ ಇರುವುದೇ ಇಲ್ಲ. ಎಲ್ಲ ಜ್ಯೂಸ್ಗಳಲ್ಲೂ ಏಲಕ್ಕಿಯನ್ನು ಬಳಸುತ್ತೇವೆ. ಏಲಕ್ಕಿ ಎಂದರೆ ಎಲ್ಲರಿಗೂ ಇಷ್ಟ. ಇದನ್ನು ಹಾಕುವುದರಿಂದ ಯಾರಿಗೂ ತೊಂದರೆಯಾಗುವುದಿಲ್ಲ, ಆರೋಗ್ಯದಲ್ಲಿ ಸಮಸ್ಯೆ ಆಗುವುದಿಲ್ಲ. ಇದನ್ನು ಹಾಕದಿದ್ದರೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತವೆ. ನಾವು ಕೊಬ್ಬುಯುಕ್ತವಾದ ಆಹಾರವನ್ನು ಸೇವಿಸಿದಾಗ ಹೊಟ್ಟೆ ಕಟ್ಟಿದಂತಾಗುತ್ತದೆ. ಏಲಕ್ಕಿಯನ್ನು ಒಂದು ಏಲಕ್ಕಿಯನ್ನು ನಿಧಾನವಾಗಿ ಜಗಿದು ಅದರ ರಸವನ್ನು ನುಂಗುವುದರಿಂದ ನಮ್ಮ ಜೀರ್ಣಾಂಗ ಕ್ರಿಯೆಯು ಸುಲಲಿತವಾಗುತ್ತದೆ ಮತ್ತು ಸರಾಗವಾಗಿ ಸಾಗುತ್ತದೆ. ಈ ದಿನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದನೆಗಳು. ರೈತ ಮಹಿಳೆಯರಿಗೆ ನನ್ನದೊಂದು ಸಲಹೆ ಎಂಬ ವಿಡಿಯೋವನ್ನು ನೀವು ನೋಡಿದ್ದಕ್ಕಾಗಿ, ಕೇಳಿದ್ದಕ್ಕಾಗಿ ಎಲ್ಲರಿಗೂ ವಂದನೆಗಳು. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.